ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ನಾಲ್ಕು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀವತ್ಸರವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ವಾರ್ಡ್ ನಂಬರ್ ಐವತ್ತ ಏಳರ ನೀರು ಸರಬರಾಜು ಡಿಎಂಎ ಒಂದು ಆರು ಒಂದು ಏಳು ಮತ್ತು ಡಿಎಂಎ ಒಂದು ಐದು ಒಂದು ಏಳು ಭಾಗಶಃ ಪ್ರದೇಶಕ್ಕೆ ನೀರು ಸರಬರಾಜು ಮಾಡಲು ಕುವೆಂಪು ನಗರದ ಕೆಎಚ್ಬಿ ಕಾಲೋನಿ ಒಂದನೇ ಹಂತದ ಬೋಧಿಸತ್ವ ಉದ್ಯಾನವನ ಸಮೀಪ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಮೇಲ್ಮಟ್ಟದ ಜಲ ಸಂಗ್ರಹಾರ ನಿರ್ಮಿಸುವ ಕಾಮಗಾರಿ ಹಾಗೂ ವಾರ್ಡ್ ನಂಬರ್ ನಲವತ್ತೊಂಬತ್ತರ ವ್ಯಾಪ್ತಿಯ ಚಾಮರಾಜಪುರಂನ ಬಜ್ಜಣ್ಣ ರಸ್ತೆ, ವಾಣಿವಿಲಾಸ ರಸ್ತೆ, ನರಸರಾಜ ರಸ್ತೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆ ಮಾರ್ಗವಾಗಿ ಅಶೋಕ ವೃತ್ತದವರೆಗೆ ಒಳಚರಂಡಿ ಕೊಳವೆ ಮಾರ್ಗ ಅಳವಡಿಸಿ ಯಂತ್ರ ಗುಂಡಿಗಳನ್ನು ನಿರ್ಮಿಸುವ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕಿಶೋರ, ಪ್ರದೀಪ್ ಕುಮಾರ್, ಗೋಪಾಲರಾಜ ಅರಸ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಳೆದ ವರ್ಷದ ಹಿಂದೆ ಈ ಭಾಗದಲ್ಲಿ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಕುಡಿಯುವ ನೀರಿನ ಸಮರ್ಪಕ ವ್ಯವಸ್ಥೆ ಇಲ್ಲ ಅಂತಾಗಿ ಆ ಸಂದರ್ಭದಲ್ಲಿ ಇದಕ್ಕೆ ಇಲ್ಲಿ ಟ್ಯಾಂಕ್ ಒಂದು ನಿರ್ಮಾಣ ಮಾಡಬೇಕು ಅಂತಾಗಿ ಇವತ್ತು ಎರಡೂವರೆ ಕೋಟಿ ಅಂದರೆ ಎರಡು ಕೋಟಿ ಮೂವತ್ತ್ಮೂರು ಲಕ್ಷದಷ್ಟು ಅಂದಾಜು ಮಾಡಿ ಇವತ್ತು ಟ್ಯಾಂಕಿನ ನಿರ್ಮಾಣದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇಡೀ ದಿವಸ ಗುದ್ಲಿ ಪೂಜೆ ಮಾಡಿ ಯಾವತ್ತೋ ಟ್ಯಾಂಕ್ ಇನ್ನೊಂದು ದಿವಸ ಕೆಲಸ ಶುರು ಮಾಡ್ತಾ ಇದ್ರು. ಈ ವರ್ಷದಿಂದ ನಾವೇನು ಅನ್ಕೊಂಡಿದ್ದೀವಿ ಅಂದರೆ ಕೆಲಸ ಶುರು ಆಗಿದ್ದ ದಿವಸನೇ ಗುದ್ಲಿ ಪೂಜೆ, ಅದಕ್ಕೆ ಮೊದಲು ಬೇಡ ಅಂಥೇಳಿ ಈ ಸಲ ಕೆಲಸ ಪ್ರಾರಂಭ ಆಗಿದ್ದ ದಿವಸನೇ ಗುದ್ಲಿ ಪೂಜೆ ಅಂತ ಮಾಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಗರ ಪಾಲಿಕೆಯ ಅನುದಾನದಿಂದ ಎರಡು ಕೋಟಿ ಮೂವತ್ತ್ಮೂರು ಲಕ್ಷ ಇನ್ನೂರ ಮೂವತ್ತ್ಮೂರು ಲಕ್ಷದ ಕೆಲಸವನ್ನು ತೆಗೆದುಕೊಂಡಿದ್ದೀವಿ. ನೆಕ್ಸ್ಟು ಆರ್ ಟಿ ಒ ಹಿಂಭಾಗ ಒಂದು ಯು ಜಿ ಡಿ ಲೈನ್ ಭಾಳ ಪ್ರಾಬ್ಲಮ್ ಇತ್ತು. ಕಳೆದ ಮೂವತ್ತು ವರ್ಷದ ಪ್ರಾಬ್ಲಮ್ ಅಂತ ಹೇಳ್ತಿದ್ರು. ಅದೊಂದು ಎಸ್ಟಿಮೇಟ್ ಮಾಡಿದೆ. ಅದರ ಕೆಲಸದ ಗುದ್ಲಿ ಪೂಜೆಗೆ ಈಗ ಹೋಗ್ತಾ ಇದೀವಿ.
ಕೆಲಸ ಮಾಡಿಸಿದ್ರು, ಅಲ್ಲಿ ಸ್ಟಾಪ್ ಮಾಡಿದ್ರು. ಅದಾದ್ಮೇಲೆ ಇಲ್ಲಿ ಸಪ್ರೇಟ್ ಆಗಿ ಮಾಡಿಸಿದ್ರು, ಇಲ್ಲಿ ಓವರ್ ಆಲ್ ಕಾಂಪ್ರಹೆನ್ಸಿವ್ ಆಗಿ ಇಲ್ಲಿ ಇಲ್ಲಿ ಗಂಟ ಕಂಪ್ಲೀಟ್.
ಇದು ಮೂರನೇ ಬಾರಿ ಹಾಕಿ ಪಾಲಿಸಿನೇ ಇಲ್ಲ ಅನ್ಬಿಟ್ಟಿದ್ದಾರೆ ಈಗ. ಸೋಲ ಸೋಲಾರ್ ಇದಕ್ಕೆ ಯೋಚನೆನೇ ಇಲ್ಲ ಅಂತ ಕೊಟ್ಬಿಟ್ಟಿದ್ದಾರೆ.
ಅಲ್ಲಿ ಅದು
ಹ್ಞೂ, ಗೌರ್ಮೆಂಟ್ ಆರ್ಡ್ರಲ್ಲಿ ಆ ಥರ ಯಾರು ಸೋಲಾರಿಂದ ಕರೆಂಟ್ ಕೊಡ್ತಿದ್ದಾರೆ ಅವರು ಕೊಡಕ್ಕೆ ಪಾಲಿಸಿನೇ ಮಾಡಿಲ್ಲ ಅಂತ. ಪಾಲಿಸಿನೇ ಮಾಡ್ಬೇಕೀಗ. ಉತ್ತರ ಬಂದಿರೋದೇ ಹೆಂಗೆ?
ಗೌರ್ಮೆಂಟ್ ಆರ್ಡರ್ ಎಲ್ಲೂ ಕೂಡ ಕೊಡಬೇಡಿ ಅಂತ ಎಲ್ಲೂ ಇಲ್ಲ.
ಆದ್ರೆ ಕೊಡಿ, ಅವ್ರು ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ ಕೊಡಬೇಡಿ ಅಂತ. ಅವ್ರಿಗೆ ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ ಯಾರು ಸೋಲಾರ್.
ಗೌರ್ಮೆಂಟ್ ಆರ್ಡರ್ ಎಲ್ಲೂ ಕೊಟ್ಟಿಲ್ಲ, ಯಾಕೆ ಅಂತ ಅಷ್ಟೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.